ಸಿದ್ದೇಶ್ವರಪ್ಪಗಳು ಯಾಕೆ ಶಾಲ ಹಾರ ಹಾಕೋತಿರ್ಲಿಲ್ಲ ಅಂದರೆ ಅಷ್ಟು ಸನ್ಮಾನ ಸ್ವೀಕಾರ ಮಾಡುವಷ್ಟು ಸಾಧನೆ ನಾ ಮಾಡಿಲ್ಲ. ಏನಾದರೂ ಶಾಲು ಹಾರ ಹಾಕೋದಾಗಿತ್ತು ನನಗಂದ್ರೆ ಆ ಪ್ರೀತಿ ನೀವು ಒಂದು ಗಿಡ ಹಚ್ಚಿ ತೋರಿಸ್ರಿ ಅಂತ ಅವ್ರು ಯಾವಾಗಲೂ ಹೇಳೋರು. ಅಷ್ಟು ದೂರದೃಷ್ಟಿ ಗಿಡದ ಮ್ಯಾಗ ಅಂಥವ್ದೆಲ್ಲ ನೀವು ಬರ್ಡೇ ಮಾಡೋದು, ಹುಟ್ಟು ಹಬ್ಬ ಮಾಡೋದು, ನಮ್ಮ ಹುಡುಗರು ಅವು ಅವು ಈಗೆಲ್ಲ ನೋಡ್ರಿ, ಅವೆಲ್ಲ ದೊಡ್ಡ ದೊಡ್ಡ ಉದ್ದು ಲಾಂಗು ಬಂದವು, ಅವು ತಗೋತಾವು, ಕೇಕ್ ಕಟ್ ಮಾಡ್ತಾವು. ಹಚ್ಚಿದ ದೀಪ ಆರಿಸಿ ಹುಟ್ಟುಹಬ್ಬ ಮಾಡ್ತಾನಂದ್ರೆ ಅವ್ನ ದೀಪ ಏನು ಬೆಳಗೋದೈತೆ? ಹಚ್ಚಿದ ದೀಪ ಆರಿಸಿ ಹುಟ್ಟುಹಬ್ಬ ಮಾಡಕತ್ತಾನಂದ್ರೆ ಅವ್ನ ಜೀವನ ದೀಪ ಏನು ಬೆಳಗೋದಿಲ್ಲ, ಅದು ಆರುದೇ. ಹಚ್ಚಿದ ದೀಪ ಆರಿಸಿ ಹುಟ್ಟುಹಬ್ಬ ಮಾಡೋದಕ್ಕಿಂತ ಸಣ್ಣ ಒಂದು ಗಿಡ ಹಚ್ಚಿ ಅದನ್ನು ಮರವಾಗಿ ಬೆಳೆಸಿ ಹುಟ್ಟುಹಬ್ಬ ಮಾಡಿದ್ವಿ ಅಂದ್ರೆ ಮರ ಬೆಳೆದಂಗೆ ಇವನು ಬೆಳಿತಾನಲ್ಲ ಅಷ್ಟೇ. ಅದ್ರೊಳಗೆ ಏನೈತಿ? ಆರಿಸಿ ಹುಟ್ಟುಹಬ್ಬ ಮಾಡೋದಲ್ಲ, ಮರ ಬೆಳೆದಂಗೆ ಹುಟ್ಟುಹಬ್ಬ ಮಾಡ್ರಿ. ತಮಗೆಲ್ಲ ಇಲ್ಲೆಲ್ಲ ಏನು ಬಂದಿರಿ ಸರ್ ಅವ್ರು ಭಾಳ ಖುಷಿ ಆಯ್ತು ನನಗೆ. ಇಂಥವ್ರು ಜಗತ್ತಿಗೆ ಭಾಳ ಬೇಕು, ಗಿಡ ಪ್ರೀತಿಸೋರು ಬೇಕು, ಗಿಡ ಪ್ರೀತಿಸೋರು ಬೇಕು. ನೋಡಿ, ಈಗ ನಾನು ಒಂದು ಜಾತಿ ಬಗ್ಗೆ ಮಾತಾಡಿದ್ರೆ ನಿಮಗೆ ಎಷ್ಟು ಮನಸ್ಸಿಗೆ ನೋವು ಉಂಟು ಮಾಡ್ತದೆ. ಒಂದೇ ಜಾತಿ ಬಗ್ಗೆ ಮಾತಾಡಿದೆ ಅಥವಾ ನಾನು ಪ್ರತಿಷ್ಠಿತ ಒಂದು ಪಂಗಡದ ಬಗ್ಗೆ ಮಾತಾಡಿದೆ ಅಂದ್ರೆ ಯಾಕೆ ಆ ಕಡೆ ಮಾತಾಡಿದ್ರಲ್ಲ ಸ್ವಾಮಿಗಳು ಅಂತೀರಿ. ಒಂದು ಜಾತಿ ಬಗ್ಗೆ ಮಾತಾಡಿದ್ರೆ ನೋವಾಗ್ತದೆ, ಒಂದು ಧರ್ಮದ ಬಗ್ಗೆ ಮಾತಾಡಿದ್ರೆ ನೋವಾಗ್ತದೆ, ಒಂದು ಪಂಗಡದ ಬಗ್ಗೆ ಮಾತಾಡಿದ್ರೆ ನೋಡ ನೋವಾಗ್ತದೆ. ಪ್ರಕೃತಿ ಬಗ್ಗೆ ಮಾತಾಡಿದ್ನಿ ಅಂದ್ರೆ ಯಾರಿಗೂ ನೋವಾಗೋದಿಲ್ಲ, ಯಾರಿಗೂ ನೋವಾಗೋದಿಲ್ಲ. ಪ್ರಕೃತಿ ಬಗ್ಗೆ ಮಾತಾಡಿದ್ರೆ ಯಾರಿಗೂ ನೋವಾಗೋದಿಲ್ಲ. ಯಾಕೆ? ಪ್ರಕೃತಿ ಸದಾ ನಮ್ಮನ್ನು ಪ್ರೀತಿಸೈತಿ ಬಿಟ್ಟ ದ್ವೇಷ ಬೀಜ ಅದು ಬಿತ್ತೇ ಇಲ್ಲ. ಅಷ್ಟು ಪ್ರಕೃತಿಯ ತಾಕತ್ತು. ಭಾಳ ಪುಣ್ಯ ಮಾಡಿರಿ. ಏನು ಚಂದ ವನ, ಏನು ಚಂದ ಗಿಡಗಳು. ನಮ್ಮ ಕಡೆ ಹೇಳಿದ್ನಲ್ಲ, ಏನು ಕೇಳಂಗೇ ಇಲ್ಲ. ಇದ್ದ ಗಿಡ ಕಡಿಯೋ ಮಂದಿ ಅದ ಕರೆ, ಅದೇನು ಗಿಡ ಹಚ್ಚೋ ಮಂದಿ ಇಲ್ಲ ಅಲ್ಲಿ. ಇಷ್ಟು ಚಂದ ಪ್ರಕೃತಿ ನಿಮಗೆ ಬ್ಯಾಸರ ಆದಾಗ ಒಂದು ರೌಂಡ್ ಹಾಕಿಬಿಟ್ರೆ ಎಷ್ಟೋ ತೃಪ್ತಿ ಸಿಗ್ತೈತಿ. ಹಂಗೆ ಓಡಾಡುವ ನಮ್ಮ ಆಫೀಸರ್ಸ್ಗೆ, ಸರ್ಗಳಿಗೆ ನಿಮ್ಮ ಪ್ರೋತ್ಸಾಹ ಇರಲಿ, ಶಾಸಕರಿಗೆ ಇನ್ನೂ ಶಕ್ತಿ ಸಿದ್ದೇಶ್ವರಪ್ಪಗಳು ಕೊಡಲಿ. ಇದು ಮುಂದೊಂದು ದಿನ ಹೆಂಗಾಗಬೇಕು ಅಂದ್ರೆ ಇಲ್ಲೆಲ್ಲ ಜನ ಟ್ರೆಕ್ಕಿಂಗ್ ಬರಬೇಕು, ಇಲ್ಲೆಲ್ಲ ಜನ ಪ್ರವಾಸಿಗರ ತಾಣ ಇದಾಗಬೇಕು. ಎಷ್ಟೆಷ್ಟೋ ಬೆಂಗಳೂರು ಮೈಸೂರಿಂದ ಪಕ್ಕ ಇದು ಮುಂದೊಂದು ದಿನ ಇಲ್ಲಿ ಬರುವಂಗೆ ಇದು ತಾಣ ಆಗ್ತದ ಅಂತ ತಿಳಿಸಿ ಎರಡು ಮಾತು. ಪ್ರತಿ ಮನೆಗೆ ನಾವೇನು ಉಡ್ಸಿದ್ವಿ ತಲೆ, ಪ್ರತಿ ಮನೆಗೆ ಒಂದೊಂದು ಗಿಡ ಕೊಡೋದು. ಎರಡು ವರ್ಷ ಹಿಂದೆ ನಾವು ಐದೈದು ಸಾವಿರ ಗಿಡ ಕೊಟ್ವಿ ಎಲ್ಲ ಮನೆಗೆ. ಕೊಟ್ಟು ಅವ್ರು ಅದನ್ನು ಹಚ್ಚಬೇಕು. ಹಚ್ಚಿ ಏನು ಮಾಡಬೇಕು? ವಾಟ್ಸಪ್ನಾಗ ಸ್ಟೇಟಸ್ ಇಡಬೇಕು. ವಾಟ್ಸಪ್ನಾಗ ಸ್ಟೇಟಸ್ ಇಡೋದಂದ್ರೆ ನಮ್ಮ ಮಂದಿಗೆ ಪ್ರೀತಿ ಭಾಳ, ಅದಕ್ಕಾರ ಹಚ್ತಾರಲ್ಲ ಅಂತ. ವಾಟ್ಸಪ್ನಾಗ ಸ್ಟೇಟಸ್ ಇಡೋದಕ್ಕಾರ ಹಚ್ತಾರಲ್ಲ ನಮ್ಮ ಮಂದಿ ಅಂತ ನಮ್ಮದು ಆಸೆ ಅಷ್ಟೇ. ಹಿಂಗೆ ಮೀಡಿಯಾ ಬಳಸ್ಕೊಂಡು ಅವ್ರಿಗೆ ಅದನ್ನ ಇಡಿಸಿ ಅವರೆಲ್ಲ ನಮಗೆ ಕಳಿಸೋರು. ಮತ್ತು ಅದು ಅಷ್ಟೇ ಹೇಳಿರ್ಲಿಲ್ಲ ನಾವು, ಅದು ಎಲ್ಲ ಕೊಟ್ಟಿದ್ದು ಹೂವಿನ ಗಿಡಗಳು. ಅದರಿಂದ ಬೆಳೆಯೋ ಹೂವು ನೀವೇನು ಮಾಡಬೇಕು, ಖಾಸ್ಗತ್ ಮುತ್ತೆ ಅಂತಂದು ಗದ್ಗಿಗೆ ಎರಿಸ್ಬೇಕು. ಇದೇ ನೀವು ನಮಗೆ ಕೊಡುವ ಅಭಿಷೇಕ ಅಂತ ಹೇಳಿದ್ವಿ ಅವ್ರಿಗೆ. ಇದೇ ನೀವು ನಮಗೆ ಬರ್ಸುವ ಅಭಿಷೇಕ. ಈಗ ನೋಡಿ, ಎರಡು ವರ್ಷ ಆದಮೇಲೆ ನಾವು ಹೋಗಿ ಬಂದ್ವಿ, ಎಷ್ಟು ಹೆಮ್ಮರವಾಗಿ ಗುಡ್ಗಳೆಲ್ಲ ಎಷ್ಟು ದೊಡ್ಡವಾಗಿ ಬೆಳೆದಾವ. ಅವರೆಲ್ಲ ಅದನ್ನು ತಗೋತಾರ, ಹೂವು ತೊಗೊಂಡು ಬಂದು ಕಾಶಿ ಮುತ್ತೆ ಗದ್ಗಿಗೆ ಎರಿಸ್ತಾರ. ಮೊನ್ನೆ ತೇರುಗಳಿಗೆ ಅದಕ್ಕೆ ಇದಕ್ಕಾದ್ರೂ ಸಹಿತ ಎರಡು ಮೂರು ವರ್ಷ ಹಿಂದೆ ಕೊಟ್ಟ ಗಿಡಗಳ ಹೂಗಳೇ ತೇರಿಗೆ ಬಳಸಿದ್ವಿ ನಾವು. ನೋಡಿ, ಒಬ್ಬ ಒಂದು ಒಂದು ಸಣ್ಣ ಒಬ್ಬ ಏನೂ ಇಲ್ಲಾರ್ದ ವ್ಯಕ್ತಿ ಗಿಡ ಹಾಕಿ ಗಿಡ ಹಾಕಿ ಹೂ ಬೆಳೆಸಿದ್ನಂದ್ರೆ ಅವ ಹಾಕಿದ ಅದೇನು ಚರಂಡಿ ನೀರ ಹಾಕ್ರಿ ಹೂ ಬೆಳಿತೈತೆ, ಅದೇನು ಏನು ಚಲೋ ನೀರು ಕೇಳಿದನ್? ನಮ್ಮಂಗದು ಯಾವತ್ತೂ ಚಲೋ ನೀರು ಕೇಳಿಲ್ಲ. ನೀವು ಚರಂಡಿ ಅಪ್ಪರ್ ಅಂತಿದ್ರಲ್ಲ, ಏನು ಬ್ಯಾಸಿಗ್ಯಾಗ ನೀವು ಸ್ನಾನ ಮಾಡಿದ್ದು ಕೊಚ್ಚ ನೀರು ಗಿಡಕ್ಕೆ ಬಿಡ್ರಿ, ಗಿಡದಾಗಿಂದ ಒಂದು ಹೂ ಅರಳತೈತಿ. ಆ ಹೂವು ಎಷ್ಟು ದೊಡ್ಡದು ಅಂದರೆ ಕಾಶಿ ಮುತ್ಯಾನ ತೇರು ಮ್ಯಾಗ ಚರಂಡಿಯಿಂದ ಹೊಲಸಿಂದ ಹುಟ್ಟಿರೋ ಹೂವು ಕಾಶಿ ಮುತ್ಯಾನ ತೇರು ಮ್ಯಾಗ ಇರ್ತಿತ್ತಲ್ಲ, ಮತ್ತು ಹೂವಿಗೆ ಎಷ್ಟು ತಾಕತ್ತೈತಲ್ಲಿ, ಹೂವು ಎಷ್ಟು ದೊಡ್ಡದಲ್ಲೇ, ನಮಗೆ ಹತ್ತದಾಗತ್ತಂತೆ. ಸಾಮಾನ್ಯ ಜನರಿಗೆ ತೇರು ಹತ್ತೋದಾಗೋದಿಲ್ಲ. ಆದರೆ ನಾವು ಕಾಲು ತೊಳ್ಕೊಂಡು ಹೋಗುವ ನೀರಿನಿಂದ ಅರಳಿದ ಹೂವು ಹೋಗಿ ತೇರು ಮ್ಯಾಗ ಏರ್ತೈತಲ್ಲ, ಇದು ಗಿಡದ ತಾಕತ್ತು, ಇದು ಪ್ರಕೃತಿಯ ತಾಕತ್ತು. ಅದೇ ನಿಜ ಧರ್ಮ. ಅದು ಏನು ನಮಗಂತೀವಿ, ನಮಗೆ ಉಸಿರಾಡಕ ಗಾಳಿ, ಬದುಕಾಕ ಒಂದಿಷ್ಟು ನೀರು. ದೆಹಲಿ ಒಳಗೆ ನಾನು ಮೊನ್ನೆ ಪ್ರವಚನದಾಗ ಹೇಳಿದ್ನಲ್ಲ, ಹಿಂಗೆ ಬರ್ತೈತಿ, ಹಿಂಗೆ ಬಂತು ಅಂದ್ರೆ ಧೂಳು ಬರೆ, ಕಾರ್ಖಾನೆಯಿಂದ ಉಗುಳೋ ಉಗುಳೋದು ಹಿಂಗೆ ಬರ್ತೈತಿ. ಒಂದು ಗಂಟೆ ಆಕ್ಸಿಜನಕ್ಕೆ ಮೂರು ಸಾವಿರ ಎರಡು ಸಾವಿರ ದೆಹಲಿ ಜನ ಬದುಕಾಕತ್ತಾರ. ಇಷ್ಟು ಚಂದ ಪ್ರಕೃತಿ ಒಳಗೆ ಶುದ್ಧವಾದ ಗಾಳಿ ತೊಗೊಳಕತ್ತೀವಿ ಅಂದ್ರೆ ಮತ್ತು ನಮಗಿಂತ ಶ್ರೀಮಂತರು ಯಾರು ಅದಾರ ಈ ಜಗತ್ತಿನಲ್ಲಿ? ನಾವೇ ದೊಡ್ಡ ಶ್ರೀಮಂತರು. ಈ ಶ್ರೀಮಂತಿಕೆಯನ್ನು ಕೊಟ್ಟವರು ಸಿದ್ದೇಶ್ವರಪ್ಪಗಳು. ಅಂತಹ ಶ್ರೀಮಂತ ಮನಸ್ಸಿನ ಸಂತನ ನಡೆ ನುಡಿ ಏನಾಗಿತ್ತು ಅಂದ್ರೆ ಪ್ರಕೃತಿ ಕಡೆಯದಾಗಿತ್ತು. ಒಟ್ಟಲ್ಲ ಕೊನೆಯದಾಗಿ ಕಟ್ಟ ಕಡೆ ಅವ್ರಿಗೆ ಗೊತ್ತಿತ್ತು, ಶೂನ್ಯದಿಂ ಶೂನ್ಯ ದತ್ತ ಶೂನ್ಯದಿಂ ಶೂನ್ಯ ದತ್ತ ಶೂನ್ಯದೊಳಗೆ ಬೆರೆತ ಕಾಣ ಅಂತ ಅಲ್ಲಮರು ಹೇಳ್ತಾರೆ. ಎಲ್ಲವೂ ಶೂನ್ಯನೇ, ಸೊನ್ನೆಯಿಂದ ಬಂದ್ವಿ, ಸೊನ್ನೆಯಾಗಿಯೇ ಹೋಗ್ತೀವಿ. ಸೊನ್ನೆ ಆಗಿ ಹೋಗುವಕ್ಕಿಂತ ಮುಂಚೆ ಪ್ರಕೃತಿಗೊಂದಿಷ್ಟು ಕೊಟ್ಟು ಹೋಗುವಂತ ಭಾಳ ಚಂದ ವನ ನಿರ್ಮಾಣ ಮಾಡ್ಯಾರ. ಫಾರೆಸ್ಟ್ ಆಫೀಸರ್ ಸರ್ ಆಗಲಿ, ನಿಮ್ಮ ಭಾಗದ ಶಾಸಕರಾಗಲಿ ಇದಕ್ಕೆ ಬೆನ್ನೆಲುಬಾಗಿ ನಿಂತಾರ. ಅದು ಭಾಳ ಚಂದ ಮಾಸ್ಟರ್ ಪ್ಲ್ಯಾನ್ ಅದ ಮುಂದೆ.